ಕಾಮಾದಿಸರ್ಪ ರುಜಗಾರುಡಾಭ್ಯಾಂ ವಿವೇಕ ವೈರಾಗ್ಯ ನಿಧಿ ಪ್ರದಾಭ್ಯಾಂ ಬೋಧಪ್ರದಾಭ್ಯಾಂ ಧೃತಮೋಕ್ಷದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಜಗದಾದಿ ಜಗದೊಡೆಯ ಯೋಗಿರಾಜ ಗುರುದೇವ್ ನಿತ್ಯಾನಂದರ ಸದ್ಗುರುವರ ಪವಿತ್ರ ಪಾದಾರವಿಂದದಲ್ಲಿ ಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಕ್ಷೇತ್ರಾದಿ ಒಡೆಯ ರಾಜಾರಾಮ ಹಾಗೂ ಚಿದಂಬರೇಶ್ವರ ಪವಿತ್ರ ಪಾದಾರವಿಂದದಲ್ಲಿ ಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಈ ಕ್ಷೇತ್ರದ ಒಡೆಯರು ಈ ಎಲ್ಲ ಭವ್ಯ ಸತ್ಸಂಗವನ್ನ ಅತ್ಯಂತ ಪಾದರಸದಂತೆ ಸಣ್ಣ ಹುಡುಗರ ಜೋಡಿ ಸಣ್ಣವರಾಗಿ, ದೊಡ್ಡವ್ರ ಜೋಡಿ ದೊಡ್ಡವರಾಗಿ, ತಾ ಮಾತ್ರ ತಮ್ಮಂಗ ಎಲ್ಲಾರ ಜೋಡಿ ಬೆರೆತು ಇಂಥ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗುವಂತ ಪರಮ ಪೂಜ್ಯ ಗಂಗಾಧರ ಮಹಾಸ್ವಾಮೀಜಿಯವರ ಪಾದಾರವಿಂದದಲ್ಲಿ ಶರಣೆಂದು, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ವಹಿಸಿದಂತ ಪರಮ ಪೂಜ್ಯ ದ್ವಯರಿಗೂ ಶರಣೆಂದು, ಶ್ರದ್ಧೆಯ ತಾಯಂದಿರೇ, ಶಿವಸ್ವರೂಪಿಗಳೇ, ತಮಗೆಲ್ಲ ಶರಣು ಶರಣಾರ್ಥಿ. ನನಗೆ ಕೊಟ್ಟಿದ್ದು 5 ನಿಮಿಷ ರೀ, ಅದ್ರಾಗ ಈಗ 2.5 ನಿಮಿಷ ಹೋತು. ನಿಮ್ಮೆಲ್ಲ ಉತ್ಸಾಹ ನೋಡಿ ನನಗ ಮಾತಾಡಕ್ ಆಗವಲ್ದು ಒಂದೇದ್ದು. ಆಮ್ಯಾಗ ಒಂದು ನಿಯಮ ಐತ್ರಿ, ಹೊಟ್ಟಿ ಹಸದಾಗೂ ಜ್ಞಾನ ಹೋಗಂಗಿಲ್ಲ, ಹೊಟ್ಟಿ ತುಂಬಿದಾಗೂ ಜ್ಞಾನ ಹೋಗಂಗಿಲ್ಲ. ಯಾಕಂದ್ರ ಕಳ್ಳು ಉಬ್ಬುತ್ತಿ ಅಂದ್ರ ಕಣ್ಣು ಮುಚ್ಚತಾವು, ಹೊಟ್ಟೆ ತುಂಬತಿ ಅಂದ್ರ. ಹೊಟ್ಟೆ ಹಸಿತ್ತಂದ್ರ ಸಂಕಟ ಆಕತಿ, ಯಾವಾಗ ಬಿಟ್ಟಾನೋ ಮಾರಾಯ, ನಾವು ಹೋದ್ರಾತಂತ. ಅಂತ ಸಮಯಕ್ಕ ನಮ್ಮ ಕೈಯಾಗ ಮೈಕ್ ತಂದು ಮುಂದಿಟ್ರೆ ನಾವ್ ಏನ್ ಮಾತಾಡ್ಬೇಕು? ಮಜಾ ಗಡಿಯಾರ ಸಹಿತ ಮುಂದೆ ಇಟ್ಟಾರೆ ಅವ್ರು. ಸ್ವಾಮಿಗಳು ಮರತ್ ಏನಾರ ಮತ್ತ ಟೈಮ್ ಜಗ್ಗಿಗ್ಯಾರ ಅಂತ ಹೇಳಿ. ನಾನು ನೋಡಿನಿ, ಇದ್ಯಾಕೆ ಹಿಂಗಂತ ಆಮ್ ಗೊತ್ತಾತ್, ನಾ ಟೈಮ್ ಹೇಳಿ ನಿನಗಂತ ಬಾಜುಕನು ಕೂತಾರ. ನಮ್ಮಲ್ಲಿ ಒಬ್ರು ಪ್ರವಚನ ಮಾಡಕ್ ಬರ್ತಿದ್ರಿ, ಅವ್ರ ಟೈಮ್ ಆತಂದ್ರ ಅವರೇ ಹೇಳ್ತಿದ್ರು, ಅಜ್ಜಾರ ನಾನು ಹಿಂಗ್ ಜಗ್ರಿ ಅಂತಿದ್ರು. ಈಗ ಅವ್ರು ಎರಡೂ ಮಾಡ್ಯಾರ, ಗಡಿಯಾರನು ಇಟ್ಟಾರು, ಬಾಜುಕ ಕೂತಾರು. ನಾ ಎಷ್ಟ್ ಮಾತಾಡ್ಬೇಕಂತ ಮಾತಾಡಕ್ ಬರವಲ್ ನನಗ. ಆದ್ರೂ ನಾನು ಬಿಡಂಗಿಲ್ರಿ, ಅವ್ರ ಗಡಿಯಾರ ಇಡ್ಲಿ, ಪೈಜಾಮರ ಜಗ್ಲಿ, ನಾ ಏನ್ ಹೇಳ್ಬೇಕು ಅನಿಸ್ತೈತಲ್ಲ ಅದನ್ನ ಹೇಳೇ ಬಿಡ್ತೇನೆ. ಆದ್ರೆ ಬಾಳೊತ್ತು ಹೇಳಂಗಿಲ್ಲ, ನಿಮಗೂ ಸ್ವಲ್ಪ ಸಮಾಧಾನ ಇರ್ಲಿ. ಬಾಳೊತ್ತು ಹೇಳ ಮತ್ತ ಯಾಕೆ ಏನಿಲ್ಲ, ಪ್ರಸಾದದ ವಾಸನೆ ಬೇರೆ ಬರತತಿ, ಸಮಯನೂ ಆಗೈತಿ. ಚಿಂತನದ ಸಮಯ ಅಂದ್ರ ಮಧ್ಯಾಹ್ನ ಅಲ್ಲ, ಒಂದು ಮುಂಜಾನೆ, ಇನ್ನೊಂದು ಸಾಯಂಕಾಲ. ಆದ್ರ ಗುರುಗಳು ಮೊನ್ನೆ ಆಶ್ರಮಕ್ಕೆ ಬಂದಾಗ ಅವರು ಸ್ವಲ್ಪ ನನ್ನಂಗೆ ಜಾಸ್ತಿ ಮಾತಾಡ್ತಾರ ಅವರು. ತುದಿ ಸಿಕ್ಕರ ಹಚಡ ನುಂಗಾರ ಅಂತಾರಲ್ಲ, ನಿಮ್ಗೆ ಗೊತ್ತೈತೇನ್ರಿ? ಅವ್ರು ಯಾರ ಇದ್ರಿ ಇವ್ರೀ ಸವದತ್ತಿ ತಾಲೂಕ್ನ್ಯಾಗ.
ಒಟ್ಟ ಯಾರ ಕಡೆ ಏನ್ ಸಿಗ್ತೈತಿ ಹಿಂಡ್ಕೊಳ್ಳೋದೊಂದು ಬಹಳ ಚಲೋ ಕಲಾ ಐತೆ ಅವ್ರ ಕಡೆ. ಅವಾಗ ನಾನು ರಾಜಾರಾಮರ ಬಗ್ಗೆ ನಮಗೇನು ಗೊತ್ತಿಲ್ರಿ, ತಪ್ಪಿಸ್ಕೊಳಕ್ ಒಂದ್ ಏನಾರು ಹೇಳ್ಬೇಕಲ್ಲ, ಗೊತ್ತಿಲ್ಲ ಬಂದು ಏನ್ ಮಾತಾಡಲ್ಲ ನಾನು, ನಾವ್ ಅಲ್ಲೇ ಹಂಗಿಲ್ಲ, ಎಲ್ಲ ಗೊತ್ತಾಕೈತಿ ಬರ್ರಿ ನೀವು ಅಲ್ಲೇ. ರಾಜಾರಾಮರ ಬಗ್ಗೆ ಒಂದು ಕತಿ ಹೇಳಿದ್ರು, ಒಂದು ಘಟನೆ ಹೇಳಿದ್ರು. ಆ ಘಟನೆ ನನಗೆ ಬಹಳ ನನ್ನ ಮನಸ್ಸಿನ ಮ್ಯಾಗ ಬಹಳ ಪರಿಣಾಮ ಆಗಿತ್ತಂದ್ರ, ಅವರು ಹೋಗು ಕುದುರೆ ಓಡೋಗು ಕುದುರೆನ ಜಿಗದ್ ಹತ್ತಿ ಸವಾರಿ ಮಾಡ್ತಿದ್ರು. ಇದು ನಮಗ ವ್ಯವಹಾರಿಕವಾಗಿ ಬಹಳ ಆಶ್ಚರ್ಯ ಅನಿಸ್ತದೆ. ಆದ್ರೆ ಯಾವನಲ್ಲಿ ಗುರಿ ನೆಟ್ಟಗೆ ಇರ್ತೈತೋ, ಗುರಿ ನಿಶ್ಚಿತ ಇರ್ತೈತೋ, ಆ ವ್ಯಕ್ತಿಗೆ ಏನೆಲ್ಲ ಕುದುರೆ ಅಲ್ರಿ ಜಗತ್ತನ್ನ ಪಳಗಿಸುವಂತ ಸಾಮರ್ಥ್ಯ. ಯಾಕಂದ್ರ ಯಾರಿಗೆ ಗುರಿ ನಿಶ್ಚಿತ ಇರ್ತೈತೋ, ಯಾವುದನ್ನ ಎಲ್ಲಿ ಪಳಗಿಸ್ಬೇಕನ್ನುವಂತ ಒಂದು ಸಾಮರ್ಥ್ಯ ಅವನೊಳಗ ತಾನ ನಿರ್ಮಾಣ ಆಕತಿ. ನಾನು ನಿನ್ನೆ ಮಹಾಭಾರತ ಕಥೆಯನ್ನು ಓದ ಕೇಳಾಕತ್ತಿದ್ದೆ, ಪ್ರವಚನ ಮಾಡತ್ತಿದ್ರು. ಅದ್ರಾಗ ಒಬ್ರು ಮಹಾತ್ಮರು ಹೇಳಿದ್ರು, ಅರ್ಜುನಗ ಚಕ್ರವ್ಯೂಹ ಯಾರು ಹೇಳಿದ್ರಿ ಅಂತ. ಮಹಾಭಾರತ ಕಥೆ ಒಳಗೆ ಬರಂಗಿಲ್ಲ ಚಕ್ರವ್ಯೂಹ, ಅರ್ಜುನಗೆ ಯಾರು ಹೇಳಿಲ್ಲ. ಆದ್ರೆ ಎಲ್ಲಾ ಯುದ್ಧ ಕಲೆ ಒಳಗ ಪರಿಣಿತ ಅರ್ಜುನ ಅನ್ನೋದು ಎಲ್ಲರಿಗೂ ಗೊತ್ತು. ಯಾಕಂದ್ರ ಅದೊಂದು ವೈಶಿಷ್ಟ್ಯ ಕಲೆ. ಯಾರಿಗೆ ಗುರಿ ನಿಶ್ಚಿತ ಇರ್ತೈತೋ ಎಲ್ಲಾ ವಿದ್ಯೆಗಳು ತಾವ ಬರಕ್ ಶುರು ಮಾಡ್ತಾವ. ಪ್ರಯತ್ನ ಯಾವ ಮಾಡ್ತಿರ್ತಾನೋ ಅವಂಗ ಅಡಚಣೆ ಯಾವ ಬರಂಗಿಲ್ಲ. ಆಣಿ ಹೊಂಟಿತ್ತಂದ್ರ ದಾರಿ ತಾಣ ಆಕತ್ತಿಂತರಿ. ಆಡು ನಾಯಿ ಹೊಂಟ್ರ ದಾರಿ ಮಾಡ್ಬೇಕ್ರಿ. ಆಣ್ ಹೊಂಟ್ರ ದಾರಿ ತಾನ ಸುಮ್ಮ ಸೈಡ್ ಹೋಗ್ತೈತಿ. ಹೆಂಗೋ ಒಬ್ಬ ಛಲಗಾರ ಇದ್ನಂದ್ರ, ಒಬ್ಬ ಸಾಧಕ ಇದ್ನಂದ್ರ ಅವಂಗ ಪ್ರಪಂಚದ ಯಾವ ಅಡಚಣೆಗಳು ನಮಗ ಅಡಚಣೆ ಬರಂಗಿಲ್ಲ ಅಂತ ಪಕ್ಕ ಆಕತಿ. ಮತ್ತ ಅವಂಗ ಇಂಥ ಆಶ್ರಮ, ಇಂಥ ವ್ಯವಸ್ಥೆ, ಇಂಥದ ಜಾಗ ಇರ್ಬೇಕಂತ ನೇಮಿಲ್ಲ, ಎಲ್ಲ ತಾನ ನಿರ್ಮಾಣ ಮಾಡ್ಕೊತಾನ. ಈಗ ಅರ್ಜುನ ಬಿಲ್ ವಿದ್ಯೆ ಒಳಗ ದ್ರೋಣಾಚಾರ್ಯ ಹೇಳ್ತಾರ, ಸ್ವತಃ ಕಲಿಸಿದ ದ್ರೋಣಾಚಾರ್ಯ ಏನ್ ಹೇಳ್ತಾರಂದ್ರ, ಅವ ಸುಮ್ಮನೆ ಪ್ರಯತ್ನ ಮಾಡ್ಕೊಂತ ಹೋಗಿದ್ದಂತ ಅವಂಗೆಲ್ಲಾ ವಿದ್ಯೆಗಳು ಬರ್ತಿದ್ವು. ಇದನ್ನ ಕಲಿಬೇಕು ಅಂತಲ್ಲ. ಅದಕ್ಕೆ ದ್ರೋಣಾಚಾರ್ಯ ಮಹಾಭಾರತದ ಯುದ್ಧದೊಳಗ ಅವನ್ನ ಪಾಂಡವರನ್ನ ಸೋಲಿಸ್ಬೇಕಂದ್ರ ಅರ್ಜುನನ್ ಬ್ಯಾರೆ ಕಡೆ ಕಲಿಸತ್ತಿದ್ರಂತ. ಏನಾರ ಮಾಡಿ ಬ್ಯಾರೆ ಕಡೆ ಯುದ್ಧಕ್ಕೆ ಕಳಿಸು, ನಾ ಧರ್ಮರಾಜನ ದುರ್ಯೋಧನ ಒಂದು ಕುತಂತ್ರ ಮಾಡಿರ್ತಾನೆ. ಏನಂದ್ರ ಯುದ್ಧ ಮಾಡಿ ಗೆಲ್ಲಕ್ಕಾಗ್ಲಿಲ್ಲ ಅಂದ್ರ ಮೋಸದಿಂದ ಗೆಲ್ಲಿಬೇಕಲ್ರಿ. ಅದಕ್ಕ ಧರ್ಮರಾಜನ ಸೆರೆ ಹಿಡಿದು ಬಿಡುದು, ಕೊಲ್ಲಂಗಿಲ್ಲ. ಕೊಂದ್ರ ಅರ್ಜುನ್ ಬಿಡುದಿಲ್ಲ ಅಂತ ಗೊತ್ತೈತೆ ಅವ್ನು. ಇವು ಕುತಂತ್ರ ಬುದ್ಧಿ ಅಂತಾರೆ ಇವ್ರು. ಅವಾಗೂ ಅದಾರ, ಈಗೂ ಅದಾರ ಅವ್ರು. ಯಾರು ಇಂಥವ್ರು. ಮತ್ತ ಅವಾಗ ಅಷ್ಟೇ ಇದ್ರಿ ಈಗೂ ಇಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ ನೀವು. ಎಲ್ಲಾ ಜಗತ್ನ್ಯಾಗ ಎಲ್ಲಾ ಇರಾವ್ರ ಅಂದ್ರ ಜಗತ್ತಂತಾರ ಅದಕ್. ಮತ್ತ ಈಗ ನೀವು ಗಂಡ ಹೆಂಡತಿ ಮನ್ಯಾಗ ಇರ್ತೀರಲ್ಲ, ಯಾರ ಗಂಡ ಹೆಂಡತಿ ಜಗಳ ಆಡ್ಲವ್ರ ಯಾರ ಅದಾರ್ರಿ? ಕೈ ಎತ್ತಿರಿ ಒಬ್ರಾರ. ಒಬ್ರಾರ ನಾವ್ ಒಟ್ಟ ಜಗಳ ಆಡಿಲ್ರಿ ಅಂದ್ರ ನಿಮಗ್ ಗಂಡ ಹೆಂಡತಿನ ಅನ್ನೋದಿಲ್ಲ.
ಯಾಕಂತ ಹೇಳ್ತ ನಾನ್ ಬೇಕಾರ, ಗಂಡ ಹೆಂಡತಿ ಪ್ರೀತಿಯಿಂದ ಇದ್ರ ಜಗಳ ಆಡ್ತಾರ. ನೀವು ಹಾದ್ಯಾಗ ಹೋಗೋರ್ ಜೋಡಿ ಜಗಳ ತೆಗಿತೀರೋ, ನಿಮ್ ಪ್ರೀತಿಯವ್ರ ಜೋಡಿ ಜಗಳ ತೆಗಿತೀರಿ? ಯಾರ ಜೋಡಿ ತೆಗಿತೀರ್ವ? ಮಕ್ಳು ಇರ್ತೀರಲ್ಲ, ಅವ್ವಂಗಳು ಅಪ್ಪನ ಜೋಡಿ ಜಗಳ ತೆಗಿತೀರಿಲ್ಲ? ಏನು ಒಣೆನವ್ರ ಜೋಡಿ ತೆಗಿತೀರೋ? ಅಲ್ಲಿ ಯಾಕೆ ತೆಗಿತೀವಿ ಅಂದ್ರೆ ಅಲ್ಲಿ ನಮ್ ಸತ್ತ ಐತಿ. ಯಾರಲ್ಲಿ ಸತ್ತ ಇರ್ತೈತಿ ಅವರಲ್ಲಿ ಜಗಳ ಆಕತಿ. ಯಾರಲ್ಲಿ ಸತ್ತ ಇಲ್ಲೋ ನಮ್ಗೆ ಬೇಕು ಇದ್ದಷ್ಟು ದಿವ್ಸ. ಹಂಗ ಜಗತ್ತು ಅಂದ್ರ ಎಲ್ಲಾ ತರದಿಂದ ತುಂಬಿಕೊಂಡಿದ್ದು. ಆ ಜಗತ್ತಿನೊಳಗೆ ಏನ್ ಇಲ್ಲ ಅಂತಿಲ್ಲ, ಎಲ್ಲಾ ಐತಿ. ಆದ್ರ ಯಾರು ಎದನ್ನ ಪಡ್ಕೋಬೇಕಂತ ಮನಸ್ಸು ಮಾಡಿ ಹೊರಡ್ತಾರೋ ಅವ್ರು ಅದನ್ನ ಗ್ಯಾರಂಟಿ ಪಡ್ಕೋತಾರೆ. ನಮ್ಮಲ್ಲಿ ಭಾರತೀಯ ಸನಾತನ ಸಂಸ್ಕೃತಿ ಒಳಗ ಹಲವು ವೈಶಿಷ್ಟ್ಯಗಳು ತುಂಬಿಕೊಂಡವು. ಅದ್ರೊಳಗ ಇದಕ್ಕೆ ಕೊರತೆ ಅಂತಿಲ್ಲ. ನೀನು ಎಲ್ಲದರೊಳಗೂ ಜ್ಞಾನ ಪಡ್ಕೋಬಹುದು. ಈಗ ನೀವೇನಂತೀರಿ, ನಮ್ಮನ್ನ ಮ್ಯಾಕ್ ಕುಂದರ್ಸಿರಲ್ಲ ಮೂರು ಮಂದಿ, ಯಾಕೆ ಕುಂದರ್ಸಿರಿ ಹೇಳ್ರಿ? ಸ್ವಲ್ಪ ಚಂದಾಗಿ ಮ್ಯಾಗ ಎದ್ದ ಕಾಣ್ಲಿ ನೀವು, ನೀವ್ ಯಾರಂತ ನೋಡ್ತೇವೆ ಒಂದಿಟ್ಟ. ನೀವಿರ್ಲಿಲ್ಲ ಅಂದ್ರೆ ನಾವು ಬರುದಿಲ್ರಿ, ಇದ್ ನೆನಪಿಟ್ಕೋರಿ, ಹೌದಿಲ್ರಿ? ಮತ್ತೇನಂತೀರಿ, ಸನ್ಯಾಸಿಗಳಂದ್ರ ಬಹಳ ಶ್ರೇಷ್ಠ ಅಂತೀರಿ. ಶ್ರುತಿ ಏನಾರ ನಮಗ್ ಒಮ್ಮೆರ ಶಬಾಷ್ ಅಂದತ್ರಿ? ಎಷ್ಟು ಮಂದಿ ಎಲ್ಲಾರು ಬ್ರಾಹ್ಮಣರ ಅದಿರಿ, ಹೆಚ್ಚನ ಹೆಚ್ಚ ಶ್ರುತಿ ಆಗಮಗಳನ್ನ ಅಭ್ಯಾಸ ಮಾಡಿದವ್ರ ಇಲ್ಲಿ ಬಹಳ ಮಂದಿ ಇದ್ರಿ. ನಾ ಏನ್ ನಾ ಪಂಡಿತಲ್ಲ, ನಿಮ್ಮ ಅಭಂಗಗಳು ಇವನ್ನೆಲ್ಲ ಕೇಳಾಕತ್ತಾಗ ನನಗೆ ನಿಮ್ಮ ಬಾಯ್ಪಾಠ ಬಂದಷ್ಟು ನನಗೆ ಅದ್ರ ಹಿಂದಿಂದ ಅನ್ನಕ್ ಬರಂಗಿಲ್ಲ. ಆದ್ರ ಒಬ್ರಾರ ಶ್ರುತಿಕಾರಾಗ್ಲಿ ಸ್ಮೃತಿಕಾರಾಗ್ಲಿ ನಮಗೆ ಯಾರು ಶಬಾಷ್ ಎಂದಿಲ್ಲ. ನೀವೇನ್ ಮಾಡ್ತೀರಿ ಅಂದ್ರೆ ಉಬ್ಬಿಸಿ ಮ್ಯಾಗ ಕುಂದರ್ಸಿ ನೀವ ಚಲೋ ಅಂದ್ರೆ ನಮ್ಮನ್ನ ಶಬಾಷ್ ಅಂತ ಕಳಿಸ್ತೀರಿ. ದೊಡ್ಡವ್ರು ಯಾವಾಗಿದ್ರು ಹಿಂಗ ಮಾಡ್ತಿರ್ತಾರ. ಧನ್ಯೋ ಸನ್ಯಾಸಾಶ್ರಮ ಅಂದಾರೋ ಧನ್ಯೋ ಗೃಹಸ್ಥಾಶ್ರಮ ಅಂದಾರೆ? ಗೃಹಸ್ಥಾಶ್ರಮ. ಒಬ್ರರ ನಮಗ್ ಧನ್ಯ ಎಂದಿರೆ? ಒಬ್ರರ ಕಡಿಕ್ ಒಬ್ರರ ಯಾರ ಈಗರ ಅನ್ರಿ ಅಂದ್ರೆ ಎದಕ್ ಅನ್ನಕ್ ಹೋಗೋ ನಿಮ್ ಭಾವಗಳು ಸುದ್ದಿ ಎದಕ್ ಬೇಕ, ಹೌದಿಲ್ರಿ? ನಾ ಯಾಕೆ ಮತ್ತೆ ಹೇಳತ್ತೇನೆ ಅಂದ್ರ ನಮ್ಮೊಳಗ ಹಲವು ಭೇದಗಳ ಬುದ್ಧಿ ಅದಾವ. ಆ ಆಶ್ರಮ ಶ್ರೇಷ್ಠ, ಈ ಜಾತಿ ಶ್ರೇಷ್ಠ, ಈ ಆಚರಣೆ ಶ್ರೇಷ್ಠ, ಈ ಆಚರಣೆ ಕನಿಷ್ಠ. ಯಾವೂ ಕನಿಷ್ಠ ಇಲ್ಲ, ಯಾವೂ ಶ್ರೇಷ್ಠ ಇಲ್ಲ, ಎಲ್ಲಾ ಬರೋಬ್ಬರ ಅದಾವ, ಎಲ್ಲಾ ಬರೋಬ್ಬರ ಅದಾವ. ಇನ್ನೂ ಬೇಕಾದ್ರೆ ಮುಂದೆ ಹೋಗಿ ಹೇಳ್ರಿ, ದ್ವೈತ ಅದ್ವೈತ ವಿಶಿಷ್ಟ ಅದ್ವೈತ ಅಂತ ನಮ್ಮೊಳಗ ಇದು. ಮೊನ್ನೆ ನಾನು ಹಂಗ ಚರ್ಚೆ ಮಾಡುವ ಒಬ್ರು ಹಿಂಗ ಪಂಡಿತರು ಕೂಡಿದ್ರು, ಚರ್ಚೆ ಮಾಡುವಾಗ ಅವ್ರು ಹೇಳಿದ್ರು, ಯಾವ್ದು ಬ್ಯಾರೆ ಐತ್ರಿ ಜಗತ್ತಂದ್ರ ದ್ವೈತ ಅಂತಿರೋ ಅದ್ವೈತ ಅಂತಿರೋ? ಜಗತ್ತಂದ್ರ ದ್ವೈತ. ನೀವು ಪರಮಾತ್ಮನ ಜಗತ್ನ್ಯಾಗ ಗುರುತಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದು ವಿಶಿಷ್ಟ ಮಾಡಬೇಕು, ಹೌದಿಲ್ರಿ? ಹೌದಿಲ್ರಿ? ಈಗ ಚಿದಂಬರನ ತೊಟ್ಟಲ್ಲಾಗ ಹಾಕಿರೋ, ಪರಮಾತ್ಮನ ತೊಟ್ಟಲ್ಲಾಗ ಹಾಕಿರೋ, ಅವ ತೊಟ್ಟಲ್ಲಾಗ ಸಿಗುವಷ್ಟು ಅದಾನ?
ಅದಾನನ್ರಿ? ಇಲ್ಲ. ಆದ್ರೂ ಹಾಕಿರಿಲ್ರ ಒಂದು ವಿಶಿಷ್ಟ ಮೂರ್ತಿ ರೂಪದೊಳಗ ತಂದು ವಿಶಿಷ್ಟ ವಿಶಿಷ್ಟ ಅದ್ವೈತ. ಅದು ಅದ್ವೈತ ಐತಿ, ಅದನ್ನ ವಿಶಿಷ್ಟವಾಗಿ ಆರಾಧನೆ ಮಾಡತ್ತ. ಆರಾಧನೆ ಮಾಡ್ತಾ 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 ಅದ ಅಕ್ಕಿ ಅದ್ವೈತ. ಯಾವ್ದು ಬ್ಯಾರೆ ಐತಿ? ಅವಾಗ ಅವ್ರು ಬಾ ಚಂದ ಹೇಳಿದ್ರಿ, ತಮ್ಮ ಶಾಸ್ತ್ರದೊಳಗ ಗದ್ಲಿಲ್ಲೋ, ಶಾಸ್ತ್ರಿಗಳೊಳಗ ಗದ್ಲೈತಿ ಅಂದ್ರ. ಎಷ್ಟು ಮಜಾ ಆಯ್ತು ನೋಡ್ರಿ. ಇವತ್ತ ಇದನ್ನ ಹಿಡ್ಕೊಂಡು ಬಾಳ ಶಾಣ್ಯ ಅಣ್ಣು ಅಂತವ್ರು, ಅಂದ್ರ ಅನಸ್ಕೊಳ್ಳೋರು, ಅದಕ್ಕೆ ಇಂಗ್ಲಿಷ್ನ್ಯಾಗ ಸೋ ಕಾಲ್ಡ್ ಅಂತಾರ ನೋಡ್ರಿ. ಒಂದೆರಡು ಇಂಗ್ಲಿಷ್ ಮಾತಾಡಕ್ ಬರ್ತಿರ್ತತಿ, ಒಂದಷ್ಟು ಇಂಗ್ಲಿಷ್ ಗೊತ್ತಿಲ್ಲದ ಭಾಷೆ ಅಂದ್ರೆ ಗೊತ್ತಿಲ್ಲಂಗ್ ಮಾತಾಡಕ್ ಬರ್ತಿರ್ತತಿ. ಅವ್ ಹೆಂಗಿರ್ತಾವ ಅಂದ್ರೆ ಅವ್ರ ಇಂಗ್ಲಿಷ್ ಮಾತಾಡ್ರ ಅವ್ರಿಗೆ ಗೊತ್ತಿರೋದಿಲ್ಲ, ಮಂದಿಗೆ ತಿಳಿಯೋದಿಲ್ಲ. ಹಂಗ ಮಾತಾಡಕ್ ಬಂದವ್ರು ಸೋ ಕಾಲ್ಡ್ ಅಂತಾರ ಅವ್ರು. ಅವ್ರ ಏನಂತಾರಂದ್ರೆ ಇವನ್ನ ವೈವಿಧ್ಯ ಮಾಡಿ ತೋರಿಸಿ ನಮಗ ಶಾಣ್ಯಾರ ಅನಸ್ಕೊಂಡಿರ್ತಾರಲ್ಲ ಅವ್ರು, ಅವ್ರು ಬಂದ್ ನಮ್ ತಲೆ ಹುಳ ಬಿಡತ್ತಾರ. ನಿಮ್ಮ ಆಚರಣೆ ಕನಿಷ್ಠ. ಅವ್ರ ನೀವು ಬುದ್ಧಿಜೀವ್ಯಾರನ್ರಿ, ಲದ್ದಿಜೀವ್ಯಾರನ್ರಿ, ನೀವ ನಿಮಗೆ ಹೆಂಗ್ ಬೇಕ್ ಹಂಗ ಅನ್ಕೊ, ನಾ ಏನ್ ಅನ್ನೋದಿಲ್ಲ. ಆ ವ್ಯವಸ್ಥೆ ಒಳಗ ನಾವು ಬಹಳ ಎಚ್ಚರ ಇರ್ಬೇಕಾಗೈತಿ ಇವತ್ತಿನ ಸಮಾಜ. ಇದಕ್ಕ ತುಪ್ಪ ಸುರೋರು ನಮ್ಮ ರಾಜಕಾರಣಿಗಳು, ಯಾವುದೇ ಪಕ್ಷದವ್ರು ಇರ್ಲಿ, ನಮ್ಮ ಸಮಾಜದೊಳಗ ನಮ್ಮ ಆಚರಣೆಗಳನ್ನ ದುರ್ಬಲ ಮಾಡಿಕೊಂಡು ನಮಗ ಅದರ ಸರಿಯಾದ ತಿಳುವಳಿಕೆಯ ಕೊರತೆ ಕಾರಣದಿಂದ ನಮ್ಮನ್ನ ಬಡಿತ. ಅದಕ್ಕೆ ನಮ್ಮ ಎಲ್ಲ ಸಂಪ್ರದಾಯಗಳು ಕನಿಷ್ಠ ಅಂತ ಏನೂ ಇಲ್ಲ, ಜಗತ್ತಿನ್ಯಾಗ ಕನಿಷ್ಠ ಇಲ್ಲ. ಈಗ ನಾ ಒಂದು ಉದಾಹರಣೆ ಹೇಳ್ತೇನೆ. ಒಂದು 30 ಲಕ್ಷ ರೂಪಾಯಿ ಕಾರ್ ತಗೊಂಡಿರಿ, ಹೌದಿಲ್ಲ? ಕಾರ್ ಎಷ್ಟು ಲಕ್ಷದ್ರಿ? 30 ಲಕ್ಷ. ಅದಕ್ಕೆ ವಾಲ್ ಟ್ಯೂಬ್ ಎಷ್ಟು ರೊಕ್ಕದ ಇರ್ತೈತ್ರಿ? 5 ರೂಪಾಯಿ, 10 ರೂಪಾಯಿ. ಆ 30 ಲಕ್ಷ ರೂಪಾಯಿ ಕಾರ್ ಕಿಮ್ಮತ್ತಿಂದು ವಾಲ್ ಟ್ಯೂಬ್ ಕಿಮ್ಮತ್ತಿಂದ್ರಿ? ವಾಲ್ ಟ್ಯೂಬ್ ಕಿಮ್ಮತ್ತಿಂದ ಅಲ್ರಿ, ವಾಲ್ ಟ್ಯೂಬ್ ಆ ಟ್ಯೂಬ್ನ್ಯಾಗ ಕುಂತ್ರ ಕಿಮ್ಮತ್ ಬರ್ತತಿ. ಇದು ಬಹಳ ಮುಖ್ಯ. ಅದು ಹೊರಗ್ ಟ್ಯೂಬ್ನ್ಯಾಗ ಇದ್ದ ಕಟ್ ಮಾಡಿ ಕೊಡ್ತಾನ, ಒಂದು ಟ್ಯೂಬ್ ಇರ್ತೈತ, ಅದ ಕಟ್ ಮಾಡಿ ಕೊಟ್ಟು ನೀವು ಅದ್ರ ಸುಗ್ಸಿದ್ರೆ ಅದಕ್ಕೆ ಡಿಮಾಂಡ್ ಬರ್ತದೆ, ಹೌದಿಲ್ರಿ? ಇದೆಲ್ಲ ಪ್ರಪಂಚ ಎಲ್ಲ ವ್ಯವಸ್ಥೆ ಬೇಕು. ಯಾವ್ದು 30 ಲಕ್ಷ ರೂಪಾಯಿ ಕಾರ್ ಗಾಡ್ಯಾಗ ಒಂದ್ 5 ರೂಪಾಯಿದ ವಾಲ್ ಟ್ಯೂಬ್ ಇರ್ಲಿಲ್ಲ ಅಂದ್ರೆ ಅದು ನಡೆಯಂಗಿಲ್ಲ. ಹಂಗಿ ಪ್ರಪಂಚದ ಎಲ್ಲಾ ವ್ಯವಸ್ಥೆ ಒಳಗ ನಾನು ಒಂದು ವಾಲ್ ಟ್ಯೂಬ್ ಯಾಕೆ ಇರಬಾರ್ದು? ನನ್ನ ಸಂಪ್ರದಾಯನು ನನ್ನ ವಿಚಾರನು ಯಾಕೆ ಒಂದು ವಾಲ್ ಟ್ಯೂಬ್ ಇರಬಾರ್ದು? ಎಲ್ಲಾ ಸೇರಿದಾಗ ಕಾರ್ ಗಾಡಿ ಅಂತಾರೆ, ಏನ್ ವಾಲ್ ಟ್ಯೂಬ್ ಅಷ್ಟು ಕಾರ್ ಗಾಡಿ ಅಂತಾರೆ? ಹೆಂಗೈತೋ ಹಂಗ ಸನಾತನ ಸಂಸ್ಕೃತಿ ಒಳಗ ಎಲ್ಲವೂ ವೈಶಿಷ್ಟ್ಯ ಆಗಿ ಕಂಡ್ರು ಅದೆಲ್ಲವೂ ಒಂದೇ ಐತಿ. ಆಚಾರ್ಯಗಳು ನಮ್ಮ ಬಹಳ ಸ್ವತಂತ್ರ ಕೊಟ್ಟಾರ ಭಾರತದ ಸನಾತನ ಸಂಸ್ಕೃತಿ ಒಳಗ. ನಿನಗೆ ಯಾವ ದೇವ್ರ ಬೇಕಾ ದೇವ್ರತ್ತು.
ಯಾವ ಆಚರಣೆ ಬೇಕಾ ಆಚರಣೆ ಮಾಡ್ಕೊ, ನಿನಗೆ ಯಾವ ಆಶ್ರಮ ಬೇಕಾ ಆಶ್ರಮ ಹುಡುಕೋ. ನಮ್ಮ ಆಚರಣೆಯಿಂದ ಜಾತಿ ಆಗ್ಯಾವ ಹೊರತು ಈಗೇನ್ ಕಾಲಮ್ನ್ಯಾಗ ಕುಂದಿರ್ತಾವಲ್ರಿ ಯಾವ ಜಾತಿ ಅಲ್ರಿ. ಮತ್ ಮೊದ್ಲೇ ಹೇಳ್ತಾರೆ, ಇವೆಲ್ಲ ನಾವು ಮಾಡ್ಕೊಂಡಿದ್ದೆವು. ಮೊದಲ ವರ್ಣ ಆಶ್ರಮ ಎರಡೇ ಹೇಳಿದ್ರು. ವರ್ಣ ಅಂದ್ರ ಸಂಸ್ಕೃತ ಭಾಷೆ ಒಳಗ ಬಣ್ಣ, ಹೌದಿಲ್ರಿ? ವರ್ಣ ಅಂದ್ರ ಬಣ್ಣ. ನೀವು ಒಬ್ಬ ವ್ಯಕ್ತಿನ ಗೊರ್ತ ಹಿಡಿಬೇಕಾರ ಬಣ್ಣದ ಮ್ಯಾಗ ಗೊರ್ತ ಹಿಡಿತೀರಿ, ಮ್ಯಾಗಿನ ಬಣ್ಣ ಅಲ್ರಿ. ಮತ್ತ ನಾ ಹೇಳತ್ತಿದ್ದ ಮಾತಾಡುವಾಗ ಅಂತೀರಿ ನೋಡ್ರಿ, ಈಗ ಗೊತ್ತಾತು ಮಾರಾಯ ಅವನ ಬಣ್ಣ ಅಂತೀರಿಲ್ಲ. ಯಾವ್ದು ವರ್ಣ ಅಂತಂಗಾರ ಅಂದ್ರ ಅವನ ನಡವಳಿಕೆ, ಅವನ ಆಚಾರದ ಮ್ಯಾಗ ಅವನ ವರ್ಣ. ಅದನ್ನ ನಾನು ಆಚರಣೆ ಮಾಡ್ಕೊಂಡೆ ಅಂದ್ರೆ ಯಾವ್ದು ಶ್ರೇಷ್ಠ ಐತೋ, ಯಾವ್ದು ನನ್ನನ್ನ ಪರಮಾತ್ಮನ ಕಡೆ ಕರ್ಕೊಂಡು ಹೋಗ್ತದೋ ಆ ಆಚರಣೆ ನನ್ನ ವರ್ಣವನ್ನು ತೋರಿಸ್ತದೆ. ಯಾರು ಜ್ಞಾನ ಭಗವಂತನ ಉಪಾಸನೆಯನ್ನು ಮಾಡ್ಕೊಂಡು ಪರಮಾತ್ಮನ ಸ್ವರೂಪವನ್ನೇ ಪಡ್ಕೋಬೇಕಂತ ಪ್ರಯತ್ನ ಮಾಡ್ತಾನೋ ಅವನ ವರ್ಣ ಅದು. ಇವನ ಅಂತಲ್ಲ. ಯಾರು ಅದ್ರಾಗ ಪರಮಾತ್ಮನ ಕಾಣ್ಬೇಕಂತಿಲ್ಲ, ಎಲ್ಲಾದ್ರೊಳಗು ಮತ್ತೆ ರಕ್ಷಣೆ ಬೇಕಲ್ಲ, ಅವನ ವರ್ಣ ಅದು. ಇನ್ನ ಜಗತ್ತಿನ ವ್ಯವಸ್ಥೆಯನ್ನು, ಪರಮಾತ್ಮನ ವ್ಯವಸ್ಥೆಯನ್ನು ಎಲ್ಲ ಕೂಡಿಸ್ಬೇಕಪ್ಪ. ಈ ಕಡೆದು ಆ ಕಡೆ, ಆ ಕಡೆ ಈ ಕಡೆ ತಂದು ಪ್ರಕೃತಿ ಎಲ್ಲಾ ವ್ಯವಸ್ಥೆಯನ್ನು ಕಾಪಾಡ್ಕೋಬೇಕು ಅವನು. ಇನ್ನ ಎಲ್ಲರ ದುಃಖಗಳನ್ನು ಯಾರು ನಿವಾರಣೆ ಮಾಡಬೇಕು, ಎಲ್ಲರ ದುಃಖಗಳ ನಿವಾರಣೆಗೆ ನಾನು ಕಂಕಣಬದ್ಧನಾಗಬೇಕು, ಅವನು ವರ್ಣ ಅದಕ್ಕೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಶೂದ್ರ ಅಂದ್ರೆ ಕನಿಷ್ಠ ಅಲ್ಲ, ಬ್ರಾಹ್ಮಣ ಅಂದ್ರೆ ಶ್ರೇಷ್ಠ ಅಲ್ಲ, ಯಾವುದೂ ಕನಿಷ್ಠ ಇಲ್ಲ. ಈ ವ್ಯವಸ್ಥೆಯನ್ನ ನಾವು ಇವತ್ತು, ನಾನು ಯಾಕೆ ಈ ಮಾತು ಹೊಳಮಳ ಹೇಳಕತ್ತೇನಂದ್ರ, ಇವತ್ತು ನಮ್ಮ ಸನಾತನ ಸಂಸ್ಕೃತಿಯ ಒಂದು ಈ ವೈವಿಧ್ಯತೆಯನ್ನ ನಮ್ಮ ಮಕ್ಕಳಿಗೆ ಪರಂಪರೆಯಾಗಿ ತಿಳಿಸ್ಕೊಡ್ಲಿಲ್ಲ ಅಂದ್ರ ಅವರು ನಾಳೆ ಆಗಲೇ ಬುದ್ಧಿಜೀವಿ ಏನೇನಂದ್ರಲ್ಲ ಆ ಸಾಲಿಗೆ ಹೋಗಿ ಸೇರ್ತಾರೆ. ಪ್ರಕೃತಿ ಜಗತ್ತಿನ ಎಲ್ಲಾ ಆಡಂಬರದೊಳಗ ನಿಮ್ಗೆ ಇನ್ನೊಂದು ಗುಟ್ಟು ಹೇಳ್ತೇನೆ ನಿಮ್ಗೆ. 2014ರ ಒಂದು ಸರ್ವೆ ಮಾಡಿದ್ರು ಜಗತ್ತಿನ ತುಂಬ. ಅಕ್ಷರದಿಂದ ಮುಂದುವರೆದಂತ ರಾಷ್ಟ್ರಗಳು ಅಭಿವೃದ್ಧಿಶೀಲ ಅಭಿವೃದ್ಧಿ ರಾಷ್ಟ್ರಗಳಂತೇನ ಅಂದ್ರ ಅಭಿವೃದ್ಧಿ ರಾಷ್ಟ್ರಗಳು, ಅಭಿವೃದ್ಧಿಶೀಲ ರಾಷ್ಟ್ರಗಳು, ಅಭಿವೃದ್ಧಿ ಹಿಂದುಳಿದ ರಾಷ್ಟ್ರಗಳು. ಅದರೊಳಗ ಶಿಕ್ಷಣದೊಳಗ ಬಹಳ ಮುಂದುವರೆದವ್ರು ಅಭಿವೃದ್ಧಿ ಹೊಂದಿದ್ರು, ಶಿಕ್ಷಣದೊಳಗ ಸ್ವಲ್ಪ ಎರಡು ತಗೊಂಡು ಹೋದವ್ರು ಅಭಿವೃದ್ಧಿಶೀಲ ಇದ್ರು, ಶಿಕ್ಷಣದೊಳಗ ಕೊರತೆ ಇದ್ದವ್ರು ಅಭಿವೃದ್ಧಿ ಹಿಂದಿದ್ರು. ಆದ್ರ ಆಶ್ಚರ್ಯ ಏನಂದ್ರ ಹುಚ್ಚರ ದವಾಖಾನಿ ಅಭಿವೃದ್ಧಿಶೀಲ ರಾಷ್ಟ್ರದೊಳಗ ಬಾಳ ಇದೆ. ಎದ್ರಾಗ ಅಭಿವೃದ್ಧಿ ಹೊಂದ್ಯಾರಂತೀರಿ?
ಹೌದಿಲ್ರಿ? ಅವಾಗ ನಾವ್ ಇನ್ನೂ ಅಭಿವೃದ್ಧಿಶೀಲ, ಈ ಅಭಿವೃದ್ಧಿ ಹೊಂಟಿದ್ದೀವಿ ನಾವು. ಈಗ ನಾವು ಅಭಿವೃದ್ಧಿಶೀಲ, ಅಭಿವೃದ್ಧಿ ರಾಷ್ಟ್ರಗಳಾಗ್ಯಾವ್ರಿ. ಯಾಕಂದ್ರ ನಮಗೂ ತಾಲೂಕು ತಾಲೂಕಿಗೆ ಅಂತ ದವಾಖಾನೆ ಬರಾಕತ್ತಾವ. ಹೌದಿಲ್ರಿ? ಮಾನಸಿಕ ತಜ್ಞರು ತಾಲೂಕಿಗೆ ಒಬ್ಬೊಬ್ಬರು ಬಂದಾರೋ ಇಲ್ಲೋ? ಹಂಗಾರ ನಾವು ಸುಧಾರಣೆ ಆಗಾಕತ್ತೇವೋ? ನಾ ಹೇಳಾಕತ್ತಿದ್ ಏನಾರು ತಪ್ಪೈತೇನ್ರಿ? ಮತ್ತೆ ಯಾಕೆ ಈ ಮಾತು ಹೇಳತ್ತನಂದ್ರ, ನಾವು ಬರೇ ಅಕ್ಷರಕ್ಕೆ ಮಹತ್ವ ಕೊಟ್ಟು ಬಾಹ್ಯ ಜಗತ್ತಿನ ಆಡಂಬರಕ್ಕೆ ಮಹತ್ವ ಕೊಡಾಕತ್ತೀವಿ ಅಂದ್ರ ಹುಚ್ಚರು ಬಾಳ ಆಕ್ಕೇವಿ. ಇವತ್ ನಮ್ ಬದುಕ್ ಹೆಂಗಾಗೈತಿ ಅಂದ್ರ, ಮಂದಿ ಏನಂತಾರ, ಒಂದ್ ಅರ್ಬಿ ಹಾಕೋಬೇಕಾದ್ರು ಮಂದಿ ನೋಡ್ಬೇಕು, ಏನಾರ ಅನ್ಬೇಕು. ಒಂದ್ ನಡಿಬೇಕಾದ್ರು ಮಂದಿ ನೋಡ್ಬೇಕು, ಏನಾರ ಅನ್ಬೇಕು. ಈ ಹುಚ್ಚಿಗೆ ಹೊಂಟೇವಲ್ಲ, ಇದು ನಮ್ಮನ್ನ ಮಾನಸಿಕವಾಗಿ ದೌರ್ಬಲ್ಯರನ್ನ ಮಾಡತ್ತ. ನಮ್ಮ ಶಾಸ್ತ್ರಗಳೇನ್ ಹೇಳ್ಯಾವು, ನಮ್ಮ ಗುರು ಪರಂಪರೆ ಏನ್ ಹೇಳೈತಿ, ನಮ್ಮ ಸನಾತನ ಸಂಸ್ಕೃತಿ ಹೆಂಗ್ ಹೇಳೈತಿ, ಹೆಂಗ ನಾ ಬದುಕಾಕತ್ತೇನೆ. ನಾನು ಒಂದ್ಸಲ ವಿಚಾರ ಮಾಡ್ಬಿಟ್ರೆ ನನ್ನ ಮನಸ್ಸಿಗೆ ಸಮಾಧಾನ ಇರ್ತದೆ. ನನ್ನ ಶಾಸ್ತ್ರ ಹೇಳೈತಿ, ಶ್ರುತಿಯೇ ಪ್ರಮಾಣ ಅಖಿಳರ್ಗೆ ನಿಜಗುಣ್ರು ಹೇಳ್ತಾರ. ಶಾಸ್ತ್ರವನ್ನ ಆಧಾರವಿಟ್ಕೊಂಡು ನೀನು ಜೀವನ ನಡೆಸ್ಕೊಂಡಿ ಅಂದ್ರ ನಿನ್ನ ಮನಸ್ಸು ಶಾಂತಿ ಇರ್ತತಿ, ನಿನ್ನ ಬದುಕು ಶ್ರೇಷ್ಠ ಆಕತಿ. ಆ ಬದುಕಿನೊಳಗೆ ನಮ್ಮ ಜೀವನ ಸಾಗ್ಸಾಕತ್ತೀವಿ ಅಂದ್ರ ಮಾನಸಿಕವಾಗಿ ನೆಮ್ಮದಿ ನೀವು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ಮೊನ್ನೆ ಒಬ್ಬ ಕವಿತಾ ಬರೆದಿದ್ದ, "घर में सोफा सेट है, टीवी सेट है, जेब में मोबाइल सेट है, माइंड अपसेट है." ಹಂಗಾರೆ ನಾವು ಅಭಿವೃದ್ಧಿಶೀಲರ, ಸಮಾಧಾನ ಸಿಗ್ತಾ ಬರ್ಬೇಕಾದ್ರೆ ಸಂತರು ಅಪ್ಪರು ನಾವು ಕೂಡ ಮಾತಾಡ್ಕೊಂತ ಬರತ್ತಿದ್ವಿ. ಎಲ್ಲಾ ದಾನದಲ್ಲಿ ಶ್ರೇಷ್ಠ ದಾನ ಸಮಾಧಾನ. ಬದುಕು BP ಆಗಬಾರದು, ಹ್ಯಾಪಿ ಆಗ್ಬೇಕು. ಅದನ್ನ ಕಲಿಸ್ಕೊಟ್ಟಿದ್ದು ನಮ್ಮ ಸನಾತನ ಸಂಸ್ಕೃತಿ, ವೈಜ್ಞಾನಿಕವಾಗಿ ಸಿದ್ಧಾಗಿದ್ದು. ಬರೇ ಇದೇನು ಇದೈತಲ್ಲ, ನಾ ಏನಲ್ಲ, ಈ ವಿಶಿಷ್ಟತೆ, ಈ ಧನ್ಯತೆ, ನೀವು ಬೇಕಾದ ಪ್ರೋಗ್ರಾಮ್ ಮಾಡ್ರೂ ಬರ್ತೈತೇನ್ರಿ ಈ ಶಾಂತಿ, ಈ ಸಮಾಧಾನ, ಈ ಸಂತೃಪ್ತಿ? ಇಲ್ಲೇನ್ ಯಾರ ನಿಮಗೆ ಬರ್ರಿ ಅಂತ ಗೌರವ ಕೊಟ್ಟಾರ, ಆರತಿ ಬೆಳಗ್ಯಾರ, ಯಾರ್ದಾರ ಮನಿಗೆ ಹೋದ ಕರೀಲಿಕ್ರ ಹೊಳ್ಳಿ ಬರ್ತೇವೆ ನಾವು, ಹೌದಿಲ್ರಿ? ಆದ್ರೂ ಗುರುವಿನ ಸನ್ನಿಧಿ ಒಳಗ ಎಷ್ಟು ಮನಸ್ಸು ಬಿಚ್ಚಿ ಸ್ವತಂತ್ರ ಆಗಿ, ಅಂದ್ರೆ ಯಾವ ಕಲ್ಮಶಗಳಿಲ್ಲದೆ ಹೆಂಗ ಕೂಡ್ತೇವಲ್ಲ, ಈ ನಿರಾಭಾರತೆ ಮನುಷ್ಯನಿಗೆ ಯಾವಾಗ ಯಾವ್ದು ಕಲಿಸ್ತತಿ ಅಂದ್ರ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿ ಕಲಿಸ್ತತಿ. ಅದು ವಚನ ಸಾಹಿತ್ಯ ಇರ್ಬೋದು, ಶಾಸ್ತ್ರ ಉಪನಿಷತ್ತುಗಳಿರ್ಬೋದು, ಅನುಭವಿಗಳ ಪುರಾಣಗಳಿರ್ಬೋದು, ಸಂತ ಸಂಪ್ರದಾಯ ಇವ ಅಂತಲ್ಲ, ಅದನ್ನ ನಮ್ಮ ಮಕ್ಕಳಿಗೆ ಮನಮುಟ್ಟುವಾಗಿ ತಿಳಿಸ್ಬೇಕಾಗೈತಿ. ವೈಜ್ಞಾನಿಕವಾಗಿ ನಮ್ಮ ಬದುಕು ಹೆಂಗೈತಿ, ಇವು ನಾವೇನ್ ಮಾಡಕತ್ತೀವಿ ಅಂದ್ರ ನಮ್ಮ ಹಿರಿಯರು ಆಚರಣೆ ಮಾಡ್ಕೊತ ಬಂದಾರು, ನಾವು ಹಂಗ ಆಚರಣೆ ಮಾಡತ್ತೀವಿ. ಮಾಡ್ಬೇಕು, ಆ ಶ್ರದ್ಧೆ ಇರ್ಬೇಕು, ಇರಬಾರ್ದಂತಲ್ಲ, ಅದನ್ನ ನಾನು ತಿಳಿಬೇಕು. ತಿಳಿದು ಆ ನಿಟ್ಟಿನೊಳಗ ನಾನು ಆ ದಾರಿ ಹಿಡ್ಕೊಂಡು ಹೋದಾಗ ನನಗೂ ಏನಾಗ್ತತಿ ಅಂದ್ರ, ಒಂದು ಆ ಧನ್ಯತೆ ಸಿಗ್ತತಿ. ಋಷಿ ಋಣಕ್ಕ ನಾನು ಭಾಗಿದಾರ ಆಕ್ಕೇನಿ. ನಾವು ವೇದವನ್ನ ಕೊಟ್ಟಂತ ಕ್ಷೇತ್ರದೊಳಗೆ ಹುಟ್ಟೇವಿ. ಪರಮಾತ್ಮ ಭಾರತದೊಳಗನ, ಭರತ ಭೂಮಿಯೊಳಗ ವೇದ ಉಪನಿಷತ್ತುಗಳನ್ನು ಕೊಟ್ಟಾನ, ಹೊರದೇಶದಾಗ ಕೊಟ್ಟಿಲ್ಲ. ಯಾಕಂದ್ರ ತಿಳ್ಕೊಳ್ಳೋ ಯೋಗ್ಯತೆ ಅವ್ರಿಗಿಲ್ಲ ಅಂತ. ಅವರೆಲ್ಲ ಬಾಹ್ಯ ಜಗತ್ತಿನ ಆಡಂಬರಕ್ಕ, ಬಾಹ್ಯ ಪ್ರಪಂಚಕ್ಕ ಮಹತ್ವ ಕೊಟ್ಟು ಅದ ಸುಖ ಅನ್ಕೊಂಡು ಅವರು ತಿಳ್ಕೊಳ್ಳೋದಿಲ್ಲ ಅಂತ ನಮಗ್ ಕೊಟ್ಟ. ನಮ್ಮ ಋಷಿ ಮುನಿಗಳು ಅದನ್ನು ತಿಳಿಸಿ ಶ್ರುತಿ ಸ್ಮೃತಿ ರೂಪದಾಗ ಕೊಟ್ಟರು. ಅದರ ದುರ್ದೈವ ಏನಂದ್ರ, ನಾವು ಇವತ್ತಿನ ಭಾಷೆ ಕಲಿತು ಅದನ್ನು ಸ್ವೀಕಾರ ಮಾಡಕತ್ತೀವಿ, ನಮ್ಮದನ್ನ ತಿರಸ್ಕಾರ. ಅವರು ನಮ್ಮ ಡ್ರೆಸ್ ತೊಡಾತಾರು, ನಮ್ಮ ಶಾಸ್ತ್ರ ಕಲಿಯಾಕತ್ತಾರು, ನಮ್ಮ ಯಜ್ಞ ಮಾಡಕತ್ತಾರು. ನಾವು ಅರ್ಧಂಬರ್ಧ ಬಟ್ಟಿ ಹಾಕೊಂಡು, ಎತ್ತೆತ್ತರ ಕುದ್ಲ ಕತ್ತರಿಸ್ಕೊಂಡು, ಹರಕ್ ಬಟ್ಟಿ ಹಾಕೊಂಡು ನಾವು ಅಡ್ಡಾಡ. ಇದನ್ನ ನಮ್ಮ ಮಕ್ಕಳಿಗೆ ಹೇಳ್ಬೇಕು, ಬಹಳ ಮುಖ್ಯ. ಅವ್ರು ಹಾಕೊಳ್ಳಿ, ಅವ್ರದ್ದು ಅವ್ರು ಮುಂದುವರೆದವ್ರು ಅನ್ಕೊಳ್ಳಿ, ಬ್ಯಾಡ ಅಂತಲ್ಲ. ಆದ್ರೆ ನಮ್ಮದು ಸ್ವಾಭಿಮಾನ ಬೇಕಲ್ಲ. ಅದಕ್ಕೆ ನಾ ಹೇಳೋದು ಇಷ್ಟ, ನಮ್ಮದ್ರ ಬಗ್ಗೆ ನಮಗೆ ಸ್ವಾಭಿಮಾನ ಇರಬೇಕು, ನಮ್ಮದ್ರೊಳಗೆ ನಾವು ಸದಾ ಜಾಗೃತಿ ಇರ್ಬೇಕು, ನಮ್ಮೊಳಗೆ ನಾವು ಯಾವಾಗಿದ್ರು ಒಕ್ಕಟ್ಟಿರ್ಬೇಕು. ಆ ನಿಟ್ಟಿನೊಳಗ ಇಂಥ ಸಂತ ಸಂಪ್ರದಾಯದೊಳಗ ನಾವು ನಾಲ್ಕು ಅಭಂಗ ಕಡಿಮೆ ಕಲಿವಲ್ಲಿ, ಆದ್ರೆ ನಮ್ಮ ಸ್ವಾಭಿಮಾನ ಕಡಿಮೆ ಮಾಡ್ಕೋಬಾರ್ದು, ನಮ್ಮ ಶ್ರದ್ಧೆ ಕಡಿಮೆ ಮಾಡ್ಕೋಬಾರ್ದು. ಮಾತಾಡಕ್ ಬರ್ಲಿಕ್ಕಿಲ್ಲ, ಆದ್ರೆ ಶ್ರದ್ಧೆ ಕಡಿಮೆ ಆಗ್ಬಾರ್ದು. ಯಾಕಂದ್ರೆ ನಂದು ಶ್ರೇಷ್ಠ, ನನಕ್ಕಿಂತ ಅಂದ್ರೆ ಇನ್ನೊಬ್ಬರು ಕನಿಷ್ಠ ಅಂತಲ್ಲ, ನಂದು ಶ್ರೇಷ್ಠ, ನಿಂದು ಶ್ರೇಷ್ಠ. ಈ ಸ್ವಾಭಿಮಾನ ನಮ್ಮ ನಮ್ಮ ಪರಂಪರೆಗೆ ಬೆಳೆಸಿದೀವಿ ಅಂದ್ರೆ ನಾವು ನಮ್ಮ ಋಷಿಗಳಿಗೆ ಕೊಡುವಂತ ಕೊಡುಗೆ ಅದು. ಅವರ ಋಣಕ್ಕೆ ನಾವು ಯಥಾರ ತೀರಿಸ್ಬೇಕಂದ್ರೆ ಅವ್ರು ಹಾಕಿಕೊಟ್ಟಂತ ಪರಂಪರೆಯನ್ನು ಮುಂದುವರಿಸ್ಕೊಂಡು, ನನಗೆ ಒಂದ್ ಸಮಾಧಾನ ಅಂದ್ರೆ ಈಗ ಒಂದು ತಲೆಮಾರಿ ಇದು ಉಳ್ದತಿ. ಇಲ್ಲಿ ಇರೋರೆಲ್ಲ ಹಳೆ ಬಿಳೆ ತಲಿನ ಅದಾವ, ಕರ್ಗ ಕಾಣ್ಲಿ ಅಂತ ಕರೆ ಬಣ್ಣ ಹಚ್ಕೊಂಡು ಬಂದವ್ರು ಬಹಳ ಮಂದಿ ಅದಾರ, ಇರ್ಲಿ. ಆದ್ರೆ ಎಲ್ಲಾ ಬಿಳೆ ತಲಿನ, ಯಾಕಂದ್ರೆ ಇಂತಲ್ಲಿ ಬರುವ ಎಲ್ಲ ಕರೆ ತಲಿ ಬರೋದಿಲ್ರಿ, ಬಿಳೆ ತಲಿನ ಬರ್ತಾವ. ಅವ್ರು ಮೊಮ್ಮಕ್ಕಳಿಗೆ ಹೇಳ್ರಿ, ಮಕ್ಕಳಿಗೆ ಹೇಳಲಿಕ್ಕೆ ಸಾಕು. ಯಾಕಂದ್ರೆ ನಿಮ್ ಮಾತು ಕೇಳೋದು ನಿಮ್ಮ ಮೊಮ್ಮಕ್ಕಳು, ಮಕ್ಕಳು ಕೇಳೋದಿಲ್ಲ ಅಂತ ಗೊತ್ತಾಗ್ಬಿಟ್ಟತಿ. ಯಾಕಂದ್ರೆ ಅವ್ರು ದುಡ್ಡಿನಿಂದ ಬೆನ್ನತ್ತಾರೆ. ನಿಮ್ಮ ಮೊಮ್ಮಕ್ಕಳಿಗೆ ಕಲಿಸಿದ್ರಂದ್ರೆ ಅವ್ರ ಅವ್ರ ಅಪ್ಪಗಳು ಕಲಿಸ್ತಾರ ನಾಳೆ. ಅದಕ್ಕ ತಾವೆಲ್ಲ ಅಂತ ಒಂದು ಸತ್ಸಂಗದೊಳಗ ಇಷ್ಟು ಹೊಟ್ಟೆ ಹಸಿದ್ರು ಶ್ರದ್ಧೆಯಿಂದ ಭಕ್ತಿಯಿಂದ ಕುತ್ಕೊಂಡು ಕೇಳ್ತೀರಿ, ಆಚರಣೆ ಮಾಡ್ತೀರಿ ಅಂದ್ರೆ ಇಂಥ ಸತ್ಸಂಗದೊಳಗೆ ಸೇರೋದು ಒಂದು ದೊಡ್ಡ ಸೌಭಾಗ್ಯ. ಅಂಥದ್ರೊಳಗು ನಮ್ಮಂತಾರ ಎರಡು ಮಾತು ಕೇಳ್ತೀರಲ್ಲ, ಅದಕ್ಕೆ ನಿಮ್ಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ. ಶ್ರೀಗಳ ನನಗ ಹಗಲೆಲ್ಲ ಭೇಟಿಯಾಗಿ ಕಾಡಿಸ್ತಿದ್ರು, ದೇವರ ಒಮ್ಮೆ ಬರ್ಬೇಕು, ದೇವರ ಒಮ್ಮೆ ಬರ್ಬೇಕು. ಅವ್ರ ಹಗಲೆಲ್ಲ ನನಗೊಂದು ಒಂದು ಶಬ್ದ, ಅವ್ರು ಎಲ್ಲರಿಗೂ ದೇವರ ಅನ್ನೋಲೆ ಮಾತಾಡೋದಿಲ್ಲ, ಅವ್ರದೊಂದು ವೈಶಿಷ್ಟ್ಯ ಅದು. ಅವ್ರ ಎಲ್ಲರೊಳಗೂ ದೇವ್ರನ್ನ ಕಾಣ್ತಾರೆ. ಆ ಒಂದು ಸೌಭಾಗ್ಯ. ನಾನು ರಾಜಾರಾಮ ಇಲ್ಲೇ ಬಂದು ಹೋಗೇನಿ. ನಾನು ಚಿದಂಬರಂ ಮಠಕ್ಕೆ ರಗಡ್ ಸಲ ಬರ್ತೇನೆ, ಆದ್ರೆ ಇದನ್ನ ನೋಡ್ರಿಕ್ಕಿಲ್ಲ ಒಮ್ಮೆ ನಾನು.
ಹೆಂಗ್ ಬರುದು? ಹ್ಞೂ ಅಂದ್ ಕಳ್ಸೀನಿ, ಹೆಂಗ್ ಬರುದು ಅನ್ನಿ. ಆಮ್ಯಾಗ ನಮ್ಮ ಸಂತರ ರೇಣುಕಿಯವ್ರ ನಾ ಕರ್ಕೊಂಡು ಹೋಗ್ತೇನೆ ನೋಡ್ರಿ ಅಪ್ಪ. ಆಮ್ಯಾಗ ಮತ್ತ ಅಪ್ಪಗಳು ಕೂಡ ಕಾರ್ ಗಾಡಿ ಒಂದೇ ಗಾಡಿಯಾಗ ಹೋಗೋಣ ಅಂದ್ರೆ ಭಾಳ ಚಲೋ ಆತ್ ನಡಿ ಅಂತ ಹೇಳಿ ಸೇವಾಕ್ ಅವಕಾಶ ಕೊಟ್ರಿ, ಎರಡು ಮಾತು ಕೇಳಿದ್ರಿ. ತಮಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ನಾನು ಟೈಮ್ ಮೀರಿದ್ದಕ್ಕೆ ನನಗೆ ಕ್ಷಮಾ ಮಾಡ್ರಿ ಅಂತ ಹೇಳಿ.